Hi friends, welcome to my channel stories by Indira. ಎಲ್ಲರೂ ಹೆಂಗದಿರಿ? ಆರಾಮದಿರ? ಆರಾಮದಿರ ಅಂತ ಅನ್ಕೊತೀನಿ. ನಾನು ಸೂಪರಾಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನು. ನೀವು ನೋಡೋಕೆ ತಯಾರಿದ್ರಲ್ಲ, ಮತ್ತೆ ತಡ ಮಾಡೋಣ, ನಡೀರಿ ಹೋಗೋಣ. ಚಲೋ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಟಿಫಿನ್ ಆಯಿತಾ ಎಲ್ರಿಗೂ? ಓಕೆ, ನಂದು ಟಿಫಿನ್ ಆಯ್ತು. ಇವಾಗ ಎಲ್ಲ ಕೆಲಸ ಮುಗೀತು. ಕೆಲಸ ಮುಗಿದು ಫ್ರೆಶ್ ಆಗಿ ಟಿಫಿನ್ ತಿಂದು ಕೆಲಸ ಮುಗೀತು. ಈಗ ಏನು ಮಾಡೋಣಪ್ಪ ಅಂತಂದರೆ, ನಮ್ಮಕ್ಕ ಖಾರ ಪುಡಿ ಕಳಿಸಿದ್ಲು, ಬ್ಯಾಡಗಿ ಮೆಣಸಿನ್ಕಾಯಿದು ಪೌಡ್ರ್ ಮಾಡಿ. ನಾನು ಇಲ್ಲಿ ನನ್ನ ಮನೇಲಿನೂ ನಾನು ಖಾರ ಪುಡಿ ಕುಡಿಸಿದ್ದೆ ನಾನು. ಅದು ಸ್ವಲ್ಪ ಖಾರ ಇತ್ತು, ಅಷ್ಟು ಕೆಂಪಾಗಿರಲಿಲ್ಲ. ಹಾಗಾಗಿ ನಮ್ಮಕ್ಕ ಮೆಣಸಿನ್ಕಾಯಿ ತೊಗೊತಾ ಇದ್ದೀನಿ, ಬೇಕಾ ನಿನಗೆ ಅಂತ ಕೇಳಿದ್ಲು ನಮ್ಮ ದೊಡ್ಡಕ್ಕ. ಸರಿ, ಮತ್ತು ನನಗೂ 1 kg Byadgi ಮೆಣಸಿನ್ಕಾಯಿನ ಕೊಡು, ಯಾಕಂದರೆ ಇದು ಖಾರ ಸ್ವಲ್ಪ ಖಾರ ಇದೆ, ಸ್ವಲ್ಪ ಅದರಲ್ಲೆಲ್ಲ ಮಿಕ್ಸ್ ಮಾಡ್ತೀನಿ, ಮಿಕ್ಸ್ ಮಾಡಿದರೆ ಸಪ್ಪಗಾಗುತ್ತೆ ಅಂತಂತ ಹೇಳಿದ್ದೆ. ಹಾಗಾಗಿ ಮೊನ್ನೆ ಬಂದಾಗ ಕೊಟ್ಟು ಹೋಗಿದ್ಲು. ಮೊನ್ನೆ ಅಂತಲ್ಲ, ನಾವು ಇಲ್ಕಲ್ಲಿಗೆ ಹೋದಾಗ ಅಲ್ಲಿ ತೊಗೊಂಡು ಬಂದಿದ್ಲು. ಅಲ್ಲಿಂದ ನಾನು ತೊಗೊಂಡು ಬಂದೆ. ತೊಗೊಂಡು ಬಂದು ಈಗ ಆ ಖಾರ ಈ ಖಾರ ಎರಡು ಮಿಕ್ಸ್ ಮಾಡೋಣ. ನೋಡೋಣ ಮಿಕ್ಸ್ ಹೇಗೆ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ನೋಡಿ, ಇದು ನಾನು ಕುಡಿಸಿರೋ ಖಾರ ಇದು. ಇದನ್ನು ಅಷ್ಟೇ ಮುಕ್ಕಾಲು ಕೆ ಜಿ ಇಲ್ಲ, ಮುಕ್ಕಾಲು ಕೆ ಜಿ ಗುಂಟೂರು ಕೆಂಪು ಮೆಣಸಿನ್ಕಾಯಿ ಆದರೆ 1 kg Byadgi mix ಮಾಡಿ ನಾನು ಇದರಲ್ಲಿ. ಆದ್ರೂ ಕಲರೇ ಬಂದಿಲ್ಲ ನೋಡಿ. ಖಾರ ಸ್ವಲ್ಪ ಖಾರನೇ ಇದೆ ಇದು. ಹಾಗಾಗಿ ಇದು ನಮ್ಮಕ್ಕ ಊರಿಂದ, ರಾಣೆಬೆನ್ನೂರಿಂದ ತರಿಸಿದ್ದು ನಮ್ಮ ಅಕ್ಕನ ಕಡೆಯಿಂದ. ಬರೀ ಬ್ಯಾಡಗಿ ಮೆಣಸಿನ್ಕಾಯಿ ಇದು, ಬರೀ ಕಲರ್ ಇದೆ, ಆದರೆ ಖಾರ ಇಲ್ಲ ಇದು. ಹಾಗಾಗಿ ಇದು ಮತ್ತು ಇದು ಎರಡು ಮಿಕ್ಸ್ ಮಾಡ್ತೀನಿ. ಬನ್ನಿ, ಯಾವ ಥರ ಮಿಕ್ಸ್ ಮಾಡ್ತೀನಿ ನಾನು ಮಿಕ್ಸಿಯಲ್ಲಿ ಮಿಕ್ಸ್ ಮಾಡ್ತೀನಿ.
ನೋಡಿ, ನಮ್ಮ ಅಕ್ಕ ಕೊಟ್ಟು ಖಾರ ಮತ್ತು ನಾನು ಕುಡಿಸಿದ ಖಾರ ಎರಡೂ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಮಿಕ್ಸ್ ಮಾಡುವ ಪಾತ್ರೆ ತೊಗೊಂಡೆ, ಮಿಕ್ಸ್ ಮಾಡ್ತಾಯಿದ್ದೀನಿ. ಆದರೆ ಆ ಪಾತ್ರೆ ಸಾಕಾಗಲಿಲ್ಲ. ಹಾಗಾಗಿ ಇನ್ನೊಂದು ಡಬ್ಬ ತೊಗೊಂಡೆ ನಾನು. ಡಬ್ಬ ತೊಗೊಂಡು ಈಗ ಅದರಲ್ಲಿ ಹಾಕ್ತಾಯಿದ್ದೀನಿ ಎಲ್ಲನೂ. ಅದರಲ್ಲಿ ಎಲ್ಲ ಹಾಕಿ <clears throat> ಎಲ್ಲ ಚೆನ್ನಾಗಿ ಒಂದ್ಸರಿ ಸ್ಪೂನಿಂದ ಎಲ್ಲ ಚೆನ್ನಾಗಿ ಕಲಸಿದಾದಮೇಲೆ ಇವಾಗ ನೋಡಿ ಎಲ್ಲ ಕಲಿಸ್ತಾ ಇದ್ದೀನಿ ನಾನು. ಆ ಪೌಡ್ರ್ ಈ ಪೌಡ್ರ್ ಎರಡು ಕಲಸಿ ಇವಾಗ ನಾನು ಮಿಕ್ಸಿಯಲ್ಲಿ ಹಾಕಿ ಸ್ವಲ್ಪ ಒಂದು ರೌಂಡ್ ತಿರುಗಿಸಿದ್ರೆ ಚೆನ್ನಾಗಿ ಕಲಿಯುತ್ತಲ್ಲ ಅಂತೇಳಿ ಹಾಗಾಗಿ ಈಗ ಮಿಕ್ಸಿಯಲ್ಲಿ ಹಾಕ್ತಾಯಿದ್ದೀನಿ ನಾನು. ಮಿಕ್ಸಿಯಲ್ಲಿ ಹಾಕಿ ಚೆನ್ನಾಗಿ ಒಂದು ರೌಂಡು ಅದಾದಮೇಲೆ ಮತ್ತು ಎಲ್ಲನೂ ಮತ್ತೊಂದು ಸಲ ಕಲಿಸ್ತೀನಿ.
ನೋಡಿ, ಖಾರ ಎಲ್ಲ ಮಿಕ್ಸ್ ಮಾಡಿದ್ದಾಯಿತು. ಈಗ ಬಾಕ್ಸಲ್ಲಿ ತುಂಬಿಡ್ತೀನಿ. ಇದು ಟಪ್ಪರ್ವೇರ್ ಬಾಕ್ಸ್ ಇದು. ಇದರಲ್ಲಿ ಏನೂ ಹಾಳಾಗೋದಿಲ್ಲ ಇದ್ರೆ, ಯಾಕಂದರೆ ಹೇರ್ ಟೈಟ್ ಇರುತ್ತಲ್ಲ, ಹಾಗಾಗಿ ಏನೂ ಹಾಳಾಗಲ್ಲ. ಎಷ್ಟು ದಿನ ಇಟ್ಟರೂ ಅದು ಫ್ರೆಶ್ ಆಗೇ ಇರುತ್ತೆ ಇದು ಖಾರ. ನಾನು ಈ ಡಬ್ಬದಲ್ಲಿ ಹಾಕಿಡ್ತಾ ಇದ್ದೀನಿ. ಆ ಪಾತ್ರೆಯಲ್ಲಿ ಸಾಕಾಗಲಿಲ್ಲಲ್ಲ, ಚೆನ್ನಾಗಿ ಮಿಕ್ಸ್ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಈ ಬಾಕ್ಸ್ ತೊಗೊಂಡು ಇದರಲ್ಲೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇದರಲ್ಲಿ ಹಾಕ್ತಾಯಿದ್ದೀನಿ.
ನೋಡಿ ಎಷ್ಟು ಕೆಂಪಗಾಗಿದೆ ಅಲ್ಲ ಕಲರ್. ನೀವು ಇದರೆಲ್ಲ ಅಷ್ಟು ಕಾಣ್ತಾ ಇಲ್ಲ, ನಾವು ಇಲ್ಲಿ ನೋಡ್ತೀವಲ್ಲ ತುಂಬ ಕೆಂಪಿದೆ ಖಾರ. ನೋಡಿ ಹಾಸನಲ್ಲಿ ಬಿಸಿಲು ಬಂದಿದೆ ಇವಾಗ. ಎಷ್ಟು ದಿನ ಆಗಿತ್ತು, ಒಂದು 10-15 ದಿನ ಆಗಿತ್ತು ಬಿಸಿಲು ಬರಲಾರೆ, ಬರೀ ಮಳೆ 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 ಮಳೆ. ಇವಾಗ ಸ್ವಲ್ಪ ಬಿಸಿಲು ಬಂದಿದೆ. ಅದಕ್ಕೆ ಬಟ್ಟೆ ಒಣಗಿ ಹಾಕಿದ್ದೀವಿ ಮೇಲೆ. ಬಟ್ಟೆ ಒಣಗಾಕಿ ಒಂದೆರಡು ಅವರಲ್ಲಿ ಮತ್ತೆ ಮಳೆ ಬಂತು. ಮತ್ತೆ ಮಳೆ ಬಂದ ಕೂಡ ಮತ್ತೆ ಮೇಲೆ ಹೋಗಿ ಬಟ್ಟೆ ಎಲ್ಲ ತೊಗೊಂಡು ಬಂದು ಮತ್ತೆ ನೋಡಿ ಮತ್ತೆ ಇಲ್ಲೆಲ್ಲ ಒಣಗಾಕಿದ್ದೀನಿ ನಾನು. ಕೆಲವೊಂದು ಒಣಗಿದಾವೆ, ಕೆಲವೊಂದು ಹಸಿ ಆಯಿತು. ಮತ್ತೆ ತೊಗೊಂಡು ಬಂದೆ ಕೆಳಗಡೆ. ಕೆಳಗೆ ಬಂದು ಹಾಕಿದ್ಮೇಲೆ ಮತ್ತೆ ಬಿಸಿಲು ಬಂದಿದೆ ಇವಾಗ. ಹೀಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಓಡಾಡೋ ಕೆಲಸಗಳು. ಬಿಸಿಲು ಬಂದಾಗ ಸ್ವಲ್ಪ ಹಾಕಿ ಬರೋದು, ಮತ್ತು ಮೋಡ ಆದ್ಕೊಳ್ಳಿ ಮತ್ತೆ ತೊಗೊಂಡು ಬರೋದು, ಆ ಥರ ಕೆಲಸ. ನೋಡಿ ಇದು ಕಡಲೆಪುರಿ, ಸಪ್ಪೆ ಕಡಲೆಪುರಿ ಅಂತೀವಲ್ಲ ಅದು ಸಪ್ಪೆ ಕಡಲೆಪುರಿ. ಕಡಲೆಪುರಿ ಚೂಡ ಮಾಡಬೇಕು ಇವಾಗ. ನಾವು ಮನೇಲಿ ಚೂಡ ಖಾಲಿಯಾಗಿದೆ, ಯಾಕಂದರೆ ನಮಗೆ ಸ್ನ್ಯಾಕ್ಸಿಗೆ ಚೂಡ ಬೇಕೇ ಬೇಕು. ಸಂಜೆ ಆದ ತಕ್ಷಣ ಏನಾದರೂ ತಿನ್ಬೇಕು ಅನ್ಸಿದ್ರೆ ಚೂಡ ರೆಡಿ ಇರುತ್ತಲ್ಲ ಮನೆಯಲ್ಲಿ, ತೊಗೊಂಡು ತಿನ್ನೋದು. ಮತ್ತು ಬೆಳಗ್ಗೆ ಟಿಫಿನು ಒಂದೊಂದು ಸರಿ ಚೆನ್ನಾಗಾಗಿಲ್ಲ, ಇಷ್ಟ ಆಗಿಲ್ಲ ಅಂದರೆ ಕಡಲೆಪುರಿ ಚೂಡ ತಿಂದು ಅಷ್ಟರಲ್ಲೇ ಮುಗಿಸ್ಬೋದು ಟಿಫಿನ್. ಹಾಗಾಗಿ ಯಾವಾಗಲೂ ಕಡಲೆಪುರಿ ಚೂಡ ಇಲ್ಲಾಂದರೆ ಅವಲಕ್ಕಿ ಚೂಡ ಇದ್ದೇ ಇರುತ್ತೆ. ಖಾಲಿಯಾಗಿದೆ ಚೂಡ. ಅವಲಕ್ಕಿ ಚೂಡ ಮಾಡಬೇಕಂದ್ರೆ ಬಿಸಿಲೇ ಇಲ್ಲಲ್ಲ, ಒಣಗಾಕ್ಬೇಕು. ಬಿಸಿಲಿಗೆ ಒಣಗಾಕಿದ್ರೆ ಚೆನ್ನಾಗಾಗುತ್ತೆ ಗರಿ ಗರಿ, ಇಲ್ಲಾಂದರೆ ನಾರಾಗುತ್ತೆ ಅವಲಕ್ಕಿ ಚೂಡ. ಹಾಗಾಗಿ ಕಡಲೆಪುರಿ ಚೂಡನೇ ಮಾಡ್ತಾಯಿದ್ದೀನಿ. ಖಾಲಿಯಾಗಿದೆ. ಕಡಲೆಪುರಿ ಚೂಡಾಗಿ ಅಂದರೆ ನಮ್ಮ ಕಡೆ ಮಂಡಾಳ ಅಂತೀವಿ, ಈ ಕಡೆ ನಮ್ಮ ಯಜಮಾನ್ರ ಊರ ಕಡೆ ಚುರುಮುರಿ ಅಂತಾರೆ, ಈ ಕಡೆ ಬೆಂಗಳೂರೆಲ್ಲ ಕಡಲೆಪುರಿ ಅಂತಾರೆ. ಇವಾಗ ನಾನು ನೋಡಿ ಚೂಡಾಗಿ ಏನೇನು ತೊಗೊಂಡಿದ್ದೀನಿ ಅಂತಂದರೆ, ಇದು ಬೆಳ್ಳುಳ್ಳಿ ದಪ್ಪ ದಪ್ಪ ಜಜ್ಜಿದ್ದೀನಿ, ಆಮೇಲೆ ಇದು ಕೊಬ್ಬರಿ, ಆಮೇಲೆ ಕರಿಬೇವು ಸೊಪ್ಪು, ಶೇಂಗಾ, ಪುಟಾಣಿ ಇಷ್ಟೆಲ್ಲ ತೊಗೊಂಡಿದ್ದೀನಿ. ಒಗ್ಗರಣೆಗೆ ಗೊತ್ತಲ್ಲ, ಮಾಮೂಲಿ ಎಣ್ಣೆ, ಅರಿಶಿನ, ಉಪ್ಪು, ಖಾರ ಅದೆಲ್ಲ ಹಾಕಿದ್ಮೇಲೆ ರೆಡಿ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ ಚೂಡ ಹೇಗೆ ಮಾಡಿದ್ದೀನಿ ಅಂತ. ಓಕೆ ನೋಡಿ ಬನ್ನಿ ಇವಾಗ ಕಡಲೆಪುರಿ ಚೂಡ ಮಾಡೋಣ. ಅದು ಯಾವ ರೀತಿ ಮಾಡೋಣ ಅಂತ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಫಸ್ಟ್ ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಕಡಲೆ ಬೀಜ ಇದೆಲ್ಲ, ಶೇಂಗಾ ಇದೆಲ್ಲ, ಶೇಂಗಾ ಹುರ್ಕೊಳ್ಳೋಣ. ನೋಡಿ ಈ ಥರ ಬ್ರೌನ್ ಆಗಿ ಹುರ್ಕೊಂಡದ್ದಾಯಿತು ಎಣ್ಣೆಯಲ್ಲಿ. ಇವಾಗ ತೆಗೆಯೋಣ ಇದು. ಮತ್ತು ಇವಾಗ ಕೊಬ್ಬರಿ ಹುರ್ಕೊಳ್ಳೋಣ. ಜೋರು ಇಡಬಾರ್ದು, ಸಣ್ಣ ಉರಿಯಲ್ಲಿಟ್ಟು ಈ ಥರ ಹುರ್ಕೊಂಡ್ರೆ ಚೆನ್ನಾಗಿ ಒಂದೇ ಕಲರ್ ಬರುತ್ತೆ, ಬ್ರೌನೇ. ಜೋರು ಇಟ್ಕೊಂಡು ನಾವು ಹುರಿದ್ರೆ ಏನಾಗುತ್ತೆ, ಸ್ಟವ್ ಒಂದು ಉರಿಯುತ್ತೆ, ಒಂದು ಹಸಿ ಹಸಿ ಇರುತ್ತೆ. ಹಾಗಾಗಿ ಸಿಮ್ಮಲ್ಲಿ ಇಟ್ಕೊಂಡೆ ನಾವು ಹುರಿಬೇಕು ಕೊಬ್ಬರಿ. ಒಂದು ಒಂದು ಹುರ್ಕೊಂಡು ಇದರಲ್ಲಿ ಹಾಕ್ಕೊಳ್ಳೋದು.
ಕರಿಬೇವು ಸೊಪ್ಪು ಹುರಿಯೋಣ. ಯಾಕಂದರೆ ಕರಿಬೇವು ಸೊಪ್ಪು ಒಗ್ಗರಣೆಲ್ಲ ಹಾಕಿದ್ರೆ ಏನಾಗುತ್ತೆ ಅಂದರೆ ಖಾರ ಉಪ್ಪು ಅದೆಲ್ಲ ಕರಿಬೇವು ಸೊಪ್ಪಿಗೆ ಅಂಟ್ಕೊಂಡ್ಬಿಡುತ್ತೆ, ಕಡಲೆಪುರಿಗೆ ಅಂಟ್ಕೋದಿಲ್ಲ. ನಾವು ತಿನ್ನುವಾಗ ಕರಿಬೇವು ಸೊಪ್ಪು ಬಾಯಲ್ಲಿ ಬಂದರೆ ಉಪ್ಪು ಖಾರ ಜಾಸ್ತಿ ಬಂದ್ಬಿಡುತ್ತೆ. ಹಾಗಾಗಿ ಫಸ್ಟು ಫ್ರೈ ಮಾಡಿಕೊಂಡು ಹಾಕಿ ಆಮೇಲೆ ಒಗ್ಗರಣೆ ಹಾಕೋಣ ನಾವು. ಕರಿಬೇವು ಸೊಪ್ಪು ಹಾಕೋಣ. ನೋಡಿ, ಈ ಥರ ಫ್ರೈ ಮಾಡಿಕೊಂಡು ಕಡಲೆಪುರಿಯಲ್ಲಿ ಹಾಕೊಳ್ಳೋಣ. ಇದೆಲ್ಲ ಹಾಕಿದ್ದಾಯ್ತಲ್ಲ, ಇದು ಒಂದ್ಸಲ ಕಲಸೋಣ. ನಾವು ಈಗ ಕಡಲೆಪುರಿಗೆ ಒಗ್ಗರಣೆ ಹಾಕೊಳ್ಳೋಣ. ಓಕೆ, ಕಡಲೆಪುರಿಗೆ ಎಣ್ಣೆ ಜಾಸ್ತಿ ಹಿಡಿಯೋಲ್ಲ, ಸ್ವಲ್ಪನೇ. ಅವಲಕ್ಕಿಗಾದರೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ಕಡಲೆಪುರಿಗೆ ಒಂದು ಸ್ವಲ್ಪನೇ ಹಾಕೋದು ಒಗ್ಗರಣೆಗೆ. ಇದಾದಮೇಲೆ ಫಸ್ಟು ಬೆಳ್ಳುಳ್ಳಿ ಹಾಕೊಳ್ಳೋಣ. ಬೆಳ್ಳುಳ್ಳಿ ಚೆನ್ನಾಗಿ ಬ್ರೌನ್ ಹಾಕಬೇಕು. ನೋಡಿ, ಬೆಳ್ಳುಳ್ಳಿ ಬ್ರೌನ್ ಆಗ್ತಾ ಇದೆ, ಗಮ್ ಅಂತ ವಾಸನೆ ಬರ್ತಾ ಇದೆ. ಬೆಳ್ಳುಳ್ಳಿ ಹಾಕಿದ್ರೆ ಟೇಸ್ಟ್ ಚೂಡೋಕ್ಕೆಲ್ಲ. ನೋಡಿ, ಬ್ರೌನ್ ಆಗ್ತಾ ಇದೆ. ಇದಾದಮೇಲೆ ಇವಾಗ ನಾವು ಕಡಲೆಪಪ್ಪು ಹಾಕೋಣ, ಪುಟಾಣಿ ಹಾಕೋಣ. ಸಿಮ್ಮಲ್ಲೇ ಇಡಬೇಕಿದೆಲ್ಲ, ಜೋರು ಉರಿಯಲ್ಲಿಟ್ಟರೆ ಸೀದೋಗುತ್ತೆ, ಸಿಮ್ಮಲ್ಲಿಟ್ಟೆ ಮಾಡೋದು. ಅದಾದಮೇಲೆ ಅರಿಶಿಣ, ಪುಟಾಣಿ ಹಾಕಿದ ತಕ್ಷಣ ಬೇಗ ಹಾಕ್ಬೇಕು ಅರಿಶಿಣ ಅದೆಲ್ಲ, ಯಾಕಂದರೆ ಪುಟಾಣಿ ತುಂಬ ಬೇಗ ಸೀದೋಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಅರಿಶಿಣ, ಖಾರ ನಿಮಗೆ ತಕ್ಕಷ್ಟು, ನೀವು ಖಾರ ಹೇಗೆ ತಿಂತೀರೋ ಹಾಗೂ. ಇದಕ್ಕೆ ಹಸಿಮೆಣಸಿನ್ಕಾಯಿನೂ ಹಾಕ್ಬೋದು, ಆದರೆ ನಮ್ಮ ಮನೆಯವ್ರಿಗೆ ಹಸಿಮೆಣಸಿನ್ಕಾಯಿ ಕೊಡ್ತಾ ಇಲ್ಲ ಇನ್ನೂ, ನಾನು ಕಣ್ಣು ಆಪ್ರೇಷನ್ ಆಗಿದೆ ಅಲ್ಲ, ಹಾಗಾಗಿ ಹಸಿಮೆಣಸಿನ್ಕಾಯಿ ಕೊಡ್ತಾ ಇಲ್ಲ, ಕೆಂಪು ಖಾರನೇ ಹಾಕ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿಗೆ ಗ್ರೀನ್ ಚಿಲ್ಲಿ ಹಾಕಿದ್ರೂ ಚೆನ್ನಾಗಿರುತ್ತೆ, ಟೇಸ್ಟ್ ಇರುತ್ತೆ. ನಾನು ಒಣ ಖಾರ ಹಾಕ್ತಾ ಇದ್ದೀನಿ. ಇವಾಗ ಉಪ್ಪು ಹಾಕಿದ್ಮೇಲೆ ಒಂದು ಸ್ವಲ್ಪ ಸಕ್ಕರೆ ಟೇಸ್ಟಿಗೆ. ಸಿಹಿ ತಿನ್ನೋರು ಚೆನ್ನಾಗಿ ಹಾಕ್ಬೋದು, ನಾವು ಸಿಹಿ ತಿನ್ನಲ್ಲ, ನಾನು ನಮ್ಮ ಮನೆಯವರು, ಹಾಗಾಗಿ ಒಂದು ಸ್ವಲ್ಪನೇ ಹಾಕ್ತಾ ಇದ್ದೀನಿ ಟೇಸ್ಟಿಗೆ. ಹಾಕಿ ಸ್ಟವ್ ಆಫ್ ಮಾಡಿಬಿಡಬೇಕು, ಯಾಕಂದರೆ ಸ್ಟವ್ ಆನ್ ಇದ್ದರೆ ಏನಾಗುತ್ತೆ ಅಂದರೆ ಬಿಸಿಗೆ ಕರಗಿ ಗಟ್ಟಿಯಾಗಿ ಹೋಗುತ್ತೆ ಸಕ್ಕರೆ. ಹಾಗಾಗಿ ಸ್ಟವ್ ಆಫ್ ಮಾಡಿಬಿಡ್ಬೇಕು. ನೋಡಿ, ಇವಾಗೆಲ್ಲ ಕಲಸಾಯಿತು. ಇವಾಗ ಕಡಲೆಪುರಿಗೆ ಕಲಸೋಣ.
ಬನ್ನಿ, ಉತ್ತರ ಕರ್ನಾಟಕದ ಮಂಡಾಳ ಚೂಡ ಹೆಂಗಾಗ್ಯದ, ಟೇಸ್ಟ್ ಆಗ್ಯದ ಇಲ್ಲ ಅಂತಂದ್ಗೆಸಿಂದ ನಾವು ನೋಡೋಣ. ನೋಡೋಕೆ ಮಾತ್ರ ಸಖತ್ತಾಗಿ ಕಾಣ್ತಾ ಇದೆ. ಇವಾಗ ತಿಂದು ನೋಡಿದ್ರೆ ಗೊತ್ತಾಗ್ತದೆ ರುಚಿ ಹೆಂಗಾಗಿದೆ ಹೆಂಗಿಲ್ಲ ಅಂತಂದು. ಬನ್ನಿ ನೋಡೋಣ.
ಉಪ್ಪು, ಖಾರ, ಸ್ವಲ್ಪ ಸಕ್ಕರೆ ಸೀಸಿ ಎಲ್ಲ ಪರ್ಫೆಕ್ಟಾಗಿದೆ. ಎಲ್ಲ ತುಂಬ ಚೆನ್ನಾಗಿದೆ, ಟೇಸ್ಟಿಯಾಗಿದೆ. ಬನ್ನಿ ನೀವು ತಿನ್ನಿ, ಬನ್ನಿ ತಗೊಳ್ಳಿ, ತುಂಬ ಚೆನ್ನಾಗಿದೆ. ನೀವು ಮಾಡಿ ಚೆನ್ನಾಗಿರುತ್ತೆ. ಮತ್ತು ಚೂಡ ಎಲ್ಲ ಮಾಡಿದ್ದಾಯಿತು. ಚೂಡ ಜೊತೆ ಏನೇ ಹೆಂಗೆ ಹೆಂಗೆ ತಿನ್ಬೇಕಂತಂದರೆ ಚೂಡ ಹಾಕ್ಕೊಂಡು ಬೇಳ್ಪುರಿ ಮಾಡಿಕೊಂಡು ತಿನ್ಬೋದು ನೀವು. ಸಣ್ಣ ಈರುಳ್ಳಿ ಸಣ್ಣ ಹೆಚ್ಚಿ ಕ್ಯಾರೆಟ್ ತುರಿದು ಹಾಕಿ, ಸ್ವಲ್ಪ ಹಸಿ ಕೊಬ್ಬರಿ ಇದ್ದರೆ ಅದ್ರ ಮೇಲೆ ಹಾಕಿ, ಮತ್ತು ಕೊತ್ತಂಬರಿ ಸೊಪ್ಪು ಇದ್ದರೆ ಸಣ್ಣ ಕಟ್ ಮಾಡಿ ಅದ್ರ ಮೇಲೆ ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಸಾಯಂಕಾಲ ಸ್ನ್ಯಾಕ್ಸ್ ಈ ಥರ ಮಳೆ ಬರೋ ಟೈಮಲ್ಲಿ ಇದ್ರ ಜೊತೆ ಒಂದು ಮೆಣಸಿನ್ಕಾಯಿ ಬಜ್ಜಿ ಇದ್ದರೆ ಇನ್ನೂ ಸೂಪರಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಮತ್ತು ಇಷ್ಟೊತ್ತು ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರೋದಕ್ಕೆ ನಿಮ್ಮೆಲ್ಲರಿಗೂ thank you. ಮತ್ತು ಈ ಉತ್ತರ ಕರ್ನಾಟಕದ ಮಂಡಳ ಚೂಡ ಹೇಗೆ ಅನ್ನಿಸ್ತು ನಿಮಗೆ? ಇಷ್ಟ ಆಯಿತಾ? ಇಷ್ಟ ಆದರೆ ಏನು ಮಾಡಬೇಕು? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ಯಾವಾಗಲೂ ಹೀಗೆ ಇರಬೇಕಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೀನಿ. ಮತ್ತು ನನ್ನ ಚಾನಲ್ ಯಾರು ಹೊಸಬರು ನೋಡ್ತಾ ಇದ್ದೀರಾ ಅವರೆಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ಓಕೆ, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, tata, bye bye, take care.